ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಬಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಏನಪ್ಪ ಇದು, ಇದೆಲ್ಲ ತರಕಾರಿ ಇಟ್ಕೊಂಡು ಇಷ್ಟೆಲ್ಲ ವಿಡಿಯೋ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್. ನಿಜವಾಗ್ಲೂ ಇವತ್ತು ಒಳ್ಳೆ ಒಂದು ಮಾಹಿತಿ ಇರೋ ಆರೋಗ್ಯಕ್ಕೆ ಸಂಬಂಧಪಟ್ಟ ಟಾಪಿಕ್ಕನ್ನು ತಂದಿದ್ದೀನಿ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ಲರ ಮನೆಗಳೂ ಸರ್ವೇ ಸಾಮಾನ್ಯ ಆಗಿದೆ ಎಲ್ಲದನ್ನು. ಇದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು ಈ ಕಾಯಿಲೆಗಳು. ಯಾಕಂದರೆ ಕೆಮ್ಮು, ನೆಗಡಿ, ಜ್ವರ ಬಂದರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದು BP ಶುಗರ್ ಇರೋರಿಗೆ ಏನೂ ಗೊತ್ತಾಗಲ್ಲ. ಇದು silent killer please. Silent killer ಅಂದರೆ ಒಳಗೆ ಸಾಯಿಸ್ಬಿಡುತ್ತೆ ಅದು. ಎಷ್ಟೋ ವರ್ಷಕ್ಕೆ ಕಾಣಿಸ್ಕೊಳ್ಳುತ್ತೆ. ಶುಗರು ಬಂದ್ರೂ 5-6 ವರ್ಷ ಇದ್ರೂ ಅವ್ರಿಗೇನೂ ಆಗಲ್ಲ, ಇಮ್ಯುನಿಟಿ ಪವರ್ ಇರುತ್ತಲ್ಲ, ಗೊತ್ತಾಗೋದಿಲ್ಲ. ಲಾಸ್ಟ್ಗೆ ಫ್ರೆಂಡ್ಸ್ ಅದು ಏನಾಗುತ್ತೆ ಅಂತಂದರೆ BP ಶುಗರು ಇದು ಎಲ್ಲ ಸೇರಿಬಿಟ್ಟು ನಮ್ಮ ಆರ್ಗ್ಯಾನ್ಸ್ಗಳು ಯಾವ್ಯಾವ ಅಂಗಾಂಗಗಳಿದಾವೋ ಅದ್ರ ಮೇಲೆ ವೈಫಲ್ಯಗಳು ಆಗ್ತವೆ, ಅದ್ರ ಮೇಲೆ ಪರಿಣಾಮ ಬೀರ್ತವೆ. ನಿಜವಾಗ್ಲೂ ನಾವು ಯಾಕೆ BP ಶುಗರ್ ಯಾಕೆ ಬರುತ್ತೆ, ಏನು ಕಾರಣ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಮೊದಲು. ಅದನ್ನು ಹೇಗೆ ತಡೆಗಟ್ಟಬೇಕು ನೋಡಿ ಫ್ರೆಂಡ್ಸ್. ಎಲ್ಲ ತರಕಾರಿಗಳೂ ತಿಂದರೆ ಆರ್ಗ್ಯಾನಿಕ್ ಆಗಿ ತರಕಾರಿಗಳು ಇರಬೇಕು ಮೇಯ್ನು. ಮತ್ತು ಇವಾಗೆಲ್ಲ ತರಕಾರಿಗಳನ್ನ ಹೆಂಗೆ ಬೆಳೀತಾರೆ ಅಂದರೆ ರಾಸಾಯನಿಕ ಗೊಬ್ಬರಗಳು ಹಾಕಿ ಕೆಮಿಕಲ್ ಇದ್ದ ತರಕಾರಿಗಳನ್ನ ಬೆಳೀತಾರೆ. ಅದರಿಂದ ಬೇಗ ಕೊಳಿತತೆ ಫ್ರೆಂಡ್ಸ್. ಅದೇ ನಮ್ಮ ದೇಹದ ಮೇಲೇನೂ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರ್ತವೆ. ಅದು ಒಂದು ಕಾರಣ. ಇನ್ನು ಒಂದು ಸರ್ವೇ ಸಾಮಾನ್ಯವಾಗಿ ಇನ್ನು ಇದು ನೈಸರ್ಗಿಕವಾಗಿ ಸಿಗುವಂತಹ ಸೊಪ್ಪುಗಳನ್ನ ನಾವು ಉಪಯೋಗಿಸ್ತಿಲ್ಲ ಇವಾಗ. ತರಕಾರಿ ಸೊಪ್ಪುಗಳನ್ನಾಗಲಿ ಉಪಯೋಗಿಸ್ತಿಲ್ಲ, ಅದೊಂದು ಕಾರಣ. ನೈಸರ್ಗಿಕವಾಗಿ ಏನು ಸಿಗುತ್ತೋ ಅದನ್ನು ತಿನ್ನಬೇಕು. ಆರೋಗ್ಯದ ಮೇಲೆ ತುಂಬಾ ಒಳ್ಳೆ ವ್ಯತಿರಿಕ್ತ ಪರಿಣಾಮ ತುಂಬಾ ಚೆನ್ನಾಗೇ ಬೀರುತ್ತೆ ಅದು. ಇಲ್ಲ ಅಂತಂದರೆ ನಮ್ಮ ಆರೋಗ್ಯಕ್ಕೆ ಹದಗೆಡುತ್ತೆ. ಯಾವುದೇ ಕಾರಣಕ್ಕೂ ನಾವು ಕೆಮಿಕಲ್ ಯುಕ್ತ ಮುಕ್ತರಾಗಬೇಕು, ಕೆಮಿಕಲ್ನ ಬಳಸಬಾರ್ದು. ಅದು ಒಂದು ಬೇಡಿಕೆ ರೈತರಲ್ಲಿ, ನನ್ನ ಮನವಿ, ನನ್ನ ಯಾಕಂದರೆ ನಿಮ್ಮ ಕೈಯಲ್ಲಿದೆ. ನೀವು ಬೆಳೆದಂಥ ನಮಗೆ ನೀವೇನೇ ಹೇಳ್ತೀರಾ, ನಮಗೆ ಅದ್ರ ಪ್ರತಿಫಲ ಸಿಗೋದಿಲ್ಲ, ನಮಗೆ ಅಲ್ಲಿ ಅದರಿಂದ ನಮಗೆ ಲಾಭ ಸಿಗೋದಿಲ್ಲ. ದುಡ್ಡಿಗಾಗಿ ಇದು ಮಾಡೋಕೆ ಹೋಗಬೇಡಿ, ಆರೋಗ್ಯದ ಕಡೆ ಗಮನ ಹರಿಸ್ರಿ. ಯಾಕಂದರೆ ನೀವು ಆರ್ಗ್ಯಾನಿಕ್ವಾಗಿ ಬೆಳೆದ್ರೆ ಅದು ನಿಮ್ಮ ಕೈಯಲ್ಲಿರುತ್ತೆ. ನೀವು ನಿಗದಿಪಡಿಸ್ಬೇಕು ಬೆಲೆನ, ನಾನು ಇಷ್ಟು ಖರ್ಚು ಮಾಡಿದ್ದೀನಿ, ನಾನು ಇಷ್ಟಕ್ಕಾದರೆ ಕೊಡ್ತೀನಿ ಅಂತ. ಯಾಕಂದರೆ ಅದು ಆರ್ಗ್ಯಾನಿಕ್ವಾಗಿರುತ್ತೆ. ಮತ್ತು ಅದು ಬೇರೆಯವರು ನಿಗದಿಪಡಿಸೋದಲ್ಲ, ಅದು ನಿನ್ನ ಹಕ್ಕು. ನೀನು ಬೆಳೆದಿದೀಯ, ನೀನು ನಿನ್ನ ಹಕ್ಕು, ಅದು ನೀನು ನಿಗದಿಪಡಿಸ್ಬೇಕದನ್ನ, ಓಕೆನಾ? ಮತ್ತು ನಾವು ಕಲುಷಿತ ಆಯಿಲ್ ಸೇವನೆ ಮಾಡ್ತೀವಿ. ಎಣ್ಣೆ ಎಷ್ಟು ನಾವು ಎಣ್ಣೆ 300 ರೂಪಾಯಿ ಆರ್ಗ್ಯಾನಿಕ್ ಆಗಿ ಸಿಗೋ ಆಯಿಲು 400-300 ರೂಪಾಯಿ ಅಂತಂದರೆ ಏ ಅಷ್ಟೊಂದ ಅಂತೀವಿ. ಕಡಿಮೆ ಬೆಲೆಗೆ ಸಿಗುವಂತಹ ಎಣ್ಣೆಗಳನ್ನು ಆಯಿಲ್ ತಗೊಂಡು ನಮ್ಮ ಆರೋಗ್ಯನ ಹದಗೆಡಿಸ್ತೀವಿ. ಅದರಿಂದ ನಮ್ಮ ಊಟದ್ದು ಶೈಲಿ, ದಿನಚರಿ ಆಗಿರ್ಬೋದು, ಎಲ್ಲದನ್ನು ಸೇರಿ ನಮಗೆ BP sugar ಬರಲಿಕ್ಕೆ ಕಾರಣ ಆಯಿತು. ಮೇಯ್ನ್ ಕಾರಣ ಹೇಳೋದಿಲ್ಲ ಯಾರೂ. ಹೋದ್ರ ತಲೆ ಕೆಡಿಸ್ಕೊಳಲ್ಲ. ಯಾಕೆ ತಲೆ ಕೆಡಿಸ್ಕೊಂತಾರೆ? ಹೋದ್ರ ಬರ್ದ್ರ ಒಂದು ಅದು ನಾವು ಏನು ಮಾಡಿಬಿಟ್ಟಿದೀವಿ ಅಂತಂದರೆ ಆಹಾರನೇ ಔಷಧಿಯಾಗಿ ಬಳಸಬೇಕು, ಆಹಾರನ ಔಷಧಿಯಾಗಿ ಬಳಸಬೇಕು, ಔಷಧಿನೇ ಆಹಾರವಾಗಿ ಬಳಸಬಾರ್ದು. ಔಷಧಿನೇ ಆಹಾರವಾಗಿ ಹೆಂಗೆ ಬಳಸ್ತಾ ಇದ್ದೀರಾ ಅಂತಂದರೆ ಅದನ್ನು ಟೈಮ್ ಟೇಬಲ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಯಾವ ರೀತಿ? ಬೆಳಗ್ಗೆ 4, 5, 6 ಬೆಳಗ್ಗೆ ಊಟಕ್ಕಿಂತ ಮೊದಲು, ಮಧ್ಯಾಹ್ನ ಊಟ ಆದ ನಂತರ, ನೈಟು ಊಟ ಆದ ನಂತರ, ಇದು ಆಹಾರವಾಗಿ ನಾವು ಉಪಯೋಗಿಸ್ತಾ ಇದ್ದೀವಿ. ಔಷಧಿನ ಆಹಾರವಾಗಿ ಉಪಯೋಗಿಸಬಾರ್ದು, ಆಹಾರನೇ ಔಷಧಿಯಾಗಿ ಉಪಯೋಗಿಸ್ಬೇಕು. ಯಾವ ರೀತಿ? ಆ ಔಷಧಿಯುಕ್ತ ತರಕಾರಿ ಕಾಯಿ ಪಲ್ಯಗಳನ್ನು ನಾವು ಊಟ ತಟ್ಟೆಯಲ್ಲಿ ತರಬೇಕು. ಆವಾಗ ನಮಗೆ ಆರೋಗ್ಯ ಚೆನ್ನಾಗಿರೋಕ್ಕೆ ಕಾರಣ ಆಗುತ್ತೆ. ಫ್ರೆಂಡ್ಸ್, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಆರ್ಗ್ಯಾನಿಕ್ವಾಗಿರೋ ಬೆಲೆ ತರಕಾರಿಗಳನ್ನ ಬೆಳೆದು ತಿನ್ನಿರಿ. ಮತ್ತು ಆಯಿಲ್ನ ನಾವು ಗಾಣದ ಎಣ್ಣೆ, ಅಟ್ಲೀಸ್ಟ್ ಗಾಣದ ಎಣ್ಣೆ ತರದಿದ್ರು ಇವಾಗ ನಮಗೆ ಕೈಗೆಟುಕುವ ಮಿಷಿನ್ಗಳೂ ಬಂದಿದ್ದಾವೆ, ಮನೆಯಲ್ಲೇ ತಂದಿಟ್ಕೊಬೋದು. ನಾವೇನೇ ಶೇಂಗೆ ಬೀಜ 10-10 kg 5-5 kg ನಮಗೇನು ಇಲ್ಲಪ್ಪ ಬಡವರು ಬೇಡ, ನಾವು ಗಾಣದ ಎಣ್ಣೆನೇ ತಿನ್ನೋಣ. ಅದು ನಾವು 1 kg ತಿಂದರೆ ಅದು 3 kg ಖರ್ಚು ಮಾಡಬೇಕು. ಯಾವುದು ಅದೇನೋ ಹಾಕಿ ಮಾಡ್ತಾರೆ, ಕೆಮಿಕಲ್ ಹಾಕಿ ಆಯಿಲ್ ತಯಾರು ಮಾಡ್ತಾರೆ, ಅದನ್ನೆಲ್ಲ ನಾವು ಹೇಳ್ಬಾರ್ದು, ನಿಮಗೆ ಗೊತ್ತಾಗುತ್ತೆ. ಶೇಂಗಾ ಬೀಜ 2 kg ತಗೊಂಡ್ರೆ 2 kg ಬಿಡಿಸಿದ್ರೆ ಅದು 900 ಗ್ರಾಮ ಏನೋ ಬರುತ್ತೆ. ಅದರಲ್ಲೇ ತಿಳ್ಕೊಳ್ರಿ ನಾವು ಎಂಥ ಎಣ್ಣೆ ತಿಂತಾ ಇದ್ದೀವಿ, ಬಳಸ್ತಾ ಇದ್ದೀವಿ ಅಂತ. ಓಕೆನಾ? ಅದೊಂದು ಮುಖ್ಯ ಕಾರಣ ಆಗಿರ್ಬೋದು. ನೀವು ಈ ವಿಡಿಯೋ ನೋಡ್ರಿ, ಕೊರಿತದಾಳ ಅಂತ ತಿಳ್ಕೊಬೇಡ್ರಿ ಪ್ಲೀಸ್. ನಾವು ಶುಗರ್ BP ಯಾರಿಗಿದೆಯೋ ಅವರು ಈ ರೀತಿ ಕಾಯಿ ಪಲ್ಯಗಳನ್ನು ಬಳಸಬೇಕು ಯಥೇಚ್ಛವಾಗಿ. ನಾವು ಚಾಲೆಂಜ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ಯಾವ ರೀತಿ ಬಳಸ್ಬೇಕಂತಂದರೆ ಊಟ ತಿಂಡಿ ಎಲ್ಲ ಬಿಟ್ಬಿಡ್ಬೇಕು ಒಂದು ವೀಕು. ಬಿಟ್ಟರೆ ಹೆಂಗೆ ಮೇಡಮ್, ಬಿಟ್ಟರೆ ಏನು ತಿನ್ನಬೇಕು ಅಂತ ನೀವು ಕೇಳ್ಬೋದು ಪ್ರಶ್ನೆ. ಹೌದು, ನಾವು ಹಣ್ಣುಗಳನ್ನ ತಿನ್ನಬೇಕು, ಯಥೇಚ್ಛವಾಗಿ ಹಣ್ಣುಗಳನ್ನ ತಗೊಳ್ಬೇಕು. ಒಂದು ವಾರ ಟ್ರೈ ಮಾಡ್ರಿ ಇದನ್ನು ಪ್ಲೀಸ್. ಯಾಕಂದರೆ ಕಿಡ್ನಿ, ಲಿವರು ಮತ್ತು ಹಾರ್ಟಿಗೂ ಎಲ್ಲ ವೀಕ್ ಆಗ್ಕೊಂತ ಹೋಗ್ತಿರ್ತವೆ, ಹಾರ್ಟ್ ವೀಕ್ ಆಗುತ್ತೆ. ನಾವು ಡೈಲಿ ನೀವು ಡೋಸ್ ತಗೊಂತಿರ್ತೀರಲ್ಲ ಶುಗರ್ಗಳಿಗೆ, ಅದು ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿಗೂ ಹಾರ್ಟಿಗಂತೂ. ಮತ್ತು ನಮಗೆ ರೆಟಿನೋಪತಿ, ಅದು ಕಣ್ಣಿನ ಮೇಲೆ ಪರಿಣಾಮ ಬೀಳುತ್ತೆ. ಅದರಿಂದನೂ ಮತ್ತು ಕಣ್ಣಿನ ದೃಷ್ಟಿ ಮಂದ ಆಗೋದಲ್ಲದೆ ಕಣ್ಣಿನ ದೃಷ್ಟಿನೇ ಕಳ್ಕೊಂಡು ಬಿಡ್ತೀರ. ಅದಕ್ಕೋಸ್ಕರ ನೀವು ಒಂದು ವಾರ ಅಲ್ಲಿರೋರು ಏನು ಮಾಡಬೇಕು ಮೇಡಮ್ ಅಂತ ಕೇಳ್ಬೋದು. ಅಲ್ಲಿಲ್ದಾರ ಏನು ಮಾಡಬೇಕು, ಅಲ್ಲಿರೋರೇನ ತಿಂತೀವಿ, ಅಲ್ಲಿಲ್ದಾರ ಏನು ಮಾಡಬೇಕು, ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಆದಷ್ಟು ಮಟ್ಟಿಗೆ. ನಿಮಗೆ ಅಕಸ್ಮಾತ್ ಜಾಸ್ತಿ ನಮಗೆ ಹಶ್ವಾಯ್ತಂದರೆ ರಾಗಿ ಗಂಜಿನೋ ನಮಗೆ ಏನಾದ್ರೂ ಇಡ್ಲಿ ಮಾತ್ರ ತಿನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇಡ್ಲಿಯಲ್ಲಿ ನಾವು ಈ ಉದ್ದಿನ ಬೇಳೆ ಬೆರೆಸ್ತಾರೆ. ಉದ್ದಿನ ಬೇಳೆ ತಿನ್ನೋದ್ರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾದರೆ ಯಾಕೆ ಬೆಳೀತಾರೆ ಅಂತ ಕೇಳ್ಬೋದು. ಯಾಕೆ ಬೆಳೀತಾರೆ ಅಂತಂದರೆ ಅದು ದುಡ್ಡು ಮಾಡಲಿಕ್ಕೆ ಅಷ್ಟೇನೆ. ಗುಳಿಗೆ ಹಾಸ್ಪಿಟ್ಲೇ ಹಾಕಿದಾವೆ, ಹಾಸ್ಪಿಟ್ಲ್ ಮತ್ತು ಇಲ್ದಲೇ ನಾವೆಲ್ಲ ಇದು ಮಾಡ್ತೀವಲ್ಲ, ಹಾಸ್ಪಿಟ್ಲ್ ಇದ್ದಾರೆ, ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರೆ, ನಾವೆಲ್ಲ ಇದೀವಲ್ಲ ಹಂಗೆ ಹಿಂಗೆ ಅಂತ ಕೇಳ್ಬೋದು. ಅದು ನೀವೇ ಕ್ವಶನ್ ಮಾಡ್ಕೊಳ್ರಿ, ನಿಮ್ಮ ಆರೋಗ್ಯ ಹೇಗಿದೆ, ಅದರಿಂದ ಏನು ಸೈಡ್ ಎಫೆಕ್ಟ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋ ರೀತಿಯ ಪದ್ಧತಿಯಲ್ಲಿ ನೀವು ಅಳವಡಿಸ್ಕೊಂಡ್ರೆ ಒಂದು ವೀಕ್ ನೋಡ್ರಿ, ಚಾಲೆಂಜ್ ಮಾಡಿ, ಮತ್ತೆ ನೀವು ಹೋಗಿ ಬ್ಲಡ್ ಶುಗರ್ನ ಚೆಕ್ ಮಾಡಿಸ್ರಿ, ನಿಮಗೆ ನಾರ್ಮಲ್ ಇರುತ್ತೆ, ನಾರ್ಮಲ್ ಇರುತ್ತೆ. ಅದನ್ನೇ ನೀವು ಅತಿ ಹೆಚ್ಚು ತರಕಾರಿಗಳನ್ನ ಸೇವಿಸ್ಕೊಂತ ಹೋಗ್ರಿ. ನಿಮಗೆ ಹಸಿವು ತಡ್ಕೊಳಕ್ ಆಗಲಿಲ್ಲ ಅಂತಂದ್ರೆ ಹಣ್ಣು ತಿಂತೀರಾ, ನೀವೆಲ್ಲ ಹಣ್ಣುಗಳನ್ನ ತಿನ್ರಿ. ಹಣ್ಣು ತಿನ್ನೋದ್ರಿಂದ ಏನೂ ತಪ್ಪಿಲ್ಲ. ನಾನು ನೋಡಿ, ಚಿಕ್ಕು ಹಣ್ಣು, ಮಾವಿನ ಹಣ್ಣು, ಮೋಸಂಬೆ, ಕಿತ್ತಳೆ ಹಣ್ಣು, ಮತ್ತು ಸೇಬು ಜಾಸ್ತಿ ರೇಟ್ ಅಂದ್ರೆ ತಿನ್ನೋಕ್ಕಾಗಲಿಲ್ಲ ಬೇಡ ಬಿಡು. ಮೋಸಂಬೆ ಹಣ್ಣು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಎಲ್ಲ ಹಣ್ಣುಗಳು ತಿನ್ನಿರಿ. ಪ್ಯಾರ್ಲೆಹಣ್ಣು ಮತ್ತು ನೇರಳೆಹಣ್ಣು ಎಲ್ಲ ಹಣ್ಣುಗಳ್ನು ಸೇವನೆ ಮಾಡಿರಿ ಆದಷ್ಟು ಮಟ್ಟಿಗೆ. ಮಜ್ಜಿಗೆ ಕುಡೀರಿ ಬೇಗ. ಮಜ್ಜಿಗೆ ಆಸಿಡಿಟಿಗೆ ತುಂಬಾ ರಾಮಬಾಣ ಅದು. ಮಜ್ಜಿಗೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಕೊಂಡು ಮತ್ತು ಕಾಳುಮೆಣಸು, ಜೀರಿಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಮಜ್ಜಿಗೆ ಕುಡೀರಿ ಡೈಲಿ ನೀವು, ತುಂಬಾ ಒಳ್ಳೆಯದು. ಮತ್ತು ನಾವು ಯಾವ ರೀತಿಯೇ ನಾವು ಆಹಾರ ಪದ್ಧತಿನ ರೂಢಿಸ್ಕೊಳ್ಬೇಕು, ಶುಗರ್ ಇದ್ದರು ಶುಗರ್ ನಾರ್ಮಲ್ ಶುಗರ್ BP normal ಬರಬೇಕು ಅಂತಂದರೆ ನಾವು ಈ ಒಂದು ವಾರನ ಟ್ರೈ ಮಾಡಿರಿ. ಇದನ್ನು ಒಂದು ವಾರ ಬರೀ ಹಣ್ಣು ತರಕಾರಿಗಳನ್ನ, ಹಸಿ ತರಕಾರಿ ತಿನ್ನಿರಿ, ಹಣ್ಣು ತಿನ್ನಿರಿ, ಹಣ್ಣು ಸೇವನೆ ಮಾಡಿರಿ. ಹಣ್ಣು ಬಾಳೆಹಣ್ಣಾಗಿರ್ಬೋದು, ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣಾಗಿರ್ಬೋದು, ಯಾವ್ಯಾವ ಹಣ್ಣು ಜಾಸ್ತಿ ತಿನ್ನಿರಿ, ಏನೂ ಆಗೋದಿಲ್ಲ. ನಾವು ಯಾವ್ದ್ಯಾವ್ದು ಹಾಸ್ಪಿಟ್ಲಿಗೆ ಇಡ್ತೀವಿ ಇಂಥದ್ಕೆಲ್ಲ ತಿನ್ನೋಕೋದ್ರೆ ಅಷ್ಟೊಂದು ರೇಟ್ ಯಾರು ತಿಂತೀರ ಅಂತೀರ. ಒಂದೊಂದು ಸತಿ ಹೋಗಿ ಕನ್ಸಲ್ಟೇಷನ್ ಫೀಸು ಅದೆಲ್ಲ ಕೊಟ್ಟು ಬರ್ತೀರಾ. ಅದೇ ದುಡ್ಡಿಗೆ ನೀವು ಇದನ್ನು ತೊಗೊಳ್ಬಿಟ್ಟು ಟ್ಯಾಬ್ಲೆಟ್ ಅಂತೂ ಬಿಟ್ಟೇ ಬಿಡ್ರಿ, ಟ್ಯಾಬ್ಲೆಟ್ ಬಿಟ್ಬಿಡ್ರಿ. ನಾನು ಹೇಳ್ತೀನಿ, ನಾನು ಜವಾಬ್ದಾರಿ ಅದಕ್ಕೆ, ಓಕೆನಾ? ನೀವು ಚಾಲೆಂಜ್ ಮಾಡಿರಿ, ಚೆಕ್ ಮಾಡಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಹಣ್ಣುಗಳನ್ನ ಒಂದು ವಾರ ಹಣ್ಣು ತಿನ್ನಿರಿ, ತರಕಾರಿಗಳನ್ನ ಹಸಿ ತರಕಾರಿಗಳನ್ನ ಸೇವನೆ ಮಾಡಿರಿ. ಹಸಿ ತರಕಾರಿ ಇದೇ ಆಗಿರ್ಬೋದು, ಯಾವುದು ಗೆಣಸುನು ಬೇಯಿಸ್ಕೊಂಡು ತಿನ್ಬೇಡ್ರಿ, ಹಸಿದಿ ತಿನ್ನಿರಿ. ಸೌತೆಕಾಯಿ ಅಂತ ಹೇರಳವಾಗಿ ತಿನ್ನಿರಿ, ಸೌತೆಕಾಯಿ ತಿನ್ಬೋದು. ಮತ್ತು ಪಾಲಕ್ ಸೊಪ್ಪು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಕಾಳು ಮೆಣಸು ಒಂದು ಸ್ವಲ್ಪ ಕಾಯಿ ಕೊಬ್ಬರಿ ಹಾಕಿ, ಕಾಳು ಮೆಣಸು ಹಾಕಿ, ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು, ಸೈಂಧವ ಲವಣ, ಉಪ್ಪಿನಲ್ಲಿ ಸೈಂಧವ ಲವಣ ಉಪಯೋಗಿಸಿ ಇದನ್ನು ಹಾಕಿ, ಮತ್ತು ಇದನ್ನು ಪಾಲಕ್ ಸೊಪ್ಪನ್ನ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಎಲ್ಲದನ್ನು ಬೆರಕೆ ಸೊಪ್ಪು ಆಗಿರ್ಬೋದು ಜ್ಯೂಸ್ ಮಾಡ್ಕೊಂಡು ಬೆಳಗ್ಗೆನೆ ಒಂದು ಗ್ಲಾಸ್ ಕುಡಿದ್ಬಿಡ್ರಿ. ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಾಕೊಂಡು ನಾನು ಹೇಳಿದ್ದೀನಲ್ಲ, ನುಗ್ಗೆ ಇದು ಸಾರಿ ಮಜ್ಜಿಗೆ ಒಳಗೆ ಸೇವನೆ ಮಾಡಿರಿ, ತುಂಬಾ ಒಳ್ಳೆಯದು. ಮತ್ತು ಇದು ಬೆಂಡೆಕಾಯಿ ಅಂತೂ ತುಂಬ ರಾಮಬಾಣ. ಇದು ಬೆಂಡೆಕಾಯಿ ಲೋಳೆ ಅಂಶ ಇರುತ್ತೆ, ಇದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನೀವು ಇದನ್ನು ತೊಳೆದ್ಬಿಟ್ಟು ಹಸಿದೇನೆ ಹುಳ ಇರ್ತವೆ ನೋಡ್ಕೊಂಡು ಹಸಿದೇನೆ ಸೇವನೆ ಮಾಡಿ, ಹಸಿದೇನೆ ಸೇವನೆ ಮಾಡಿ. ನಿಮ್ಗೆ ಹಶುವಾದಂಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ನೀವು ತಿಂತಾ ಇರಬೇಕು. ಟ್ರೈ ಮಾಡಿರಿ, ಟ್ರೈ ಮಾಡಿದರೆ ಏನೂ ತೊಂದರೆ ಇಲ್ಲ. ಮತ್ತು ಬೆಳ್ಳುಳ್ಳಿ ಎಸಲು ಖಾಲಿ ಹೊಟ್ಟೆಗೆ 2-1 ಹಿಂಗೆ ತಿನ್ನಬೇಕು. ಹಸಿ ಈರುಳ್ಳಿ ತೊಳೆದ್ಬಿಟ್ಟು ಹಸಿ ಈರುಳ್ಳಿ ತಿನ್ನಿರಿ, ಒಳ್ಳೆಯದು. ಟೊಮೆಟೊನೂ ಹಸಿದೆ ತಿನ್ನಿರಿ ತೊಳೆದ್ಬಿಟ್ಟು. ನುಗ್ಗೆಕಾಯಿ ಅಂತೂ ತಿನ್ನೋಕ್ಕಾಗಲ್ಲ, ಬೇಡ ಬಿಡಿ ನುಗ್ಗೆಕಾಯಿ, ಓಕೆನಾ. ಇದು ಕ್ಯಾಬೇಜ್ ಅಂತೂ ತಿಂತಾರೆ ಅಲ್ಲ, ಸೀದೆನೇ ಜಾಸ್ತಿ ತಿನ್ನೋದು. ಇದನ್ನು ಹೆಂಗೆ ಮಾಡ್ಬೇಕು, ಸಲಾಡ್ ಟೈಪ್ ಎಲ್ಲ ಮಾಡಿಬಿಟ್ಟು ಇದು ಹಚ್ಚಿ ಒಂದು ಸ್ವಲ್ಪ ಖಾರದ ಪುಡಿ ಆಯಿತು, ಹಸಿಮೆಣ್ಸಿನ್ಕಾಯಿ ಆಯಿತು, ನಾವು ಕೋಸಂಬರಿ ಟೈಪ್ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ಕೊಂಡು ತಿನ್ನಿರಿ, ಓಕೆನಾ. ಮತ್ತು ಹಾಗಲಕಾಯಿನೂ ಹಸೆದೇ ತಿಂತಾರೆ, ಏನೂ ಆಗೋದಿಲ್ಲ. ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಹಸೆದು ತಿನ್ನೋಕ್ಕಾಗಲಿಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿ, ಓಕೆನಾ. ನಾವು ಏನೇನು ನಮಗೆ ತರಕಾರಿ ತಿನ್ನಂಗಾಗು ತಿಂದೆ ಹಸಿದು ತಿನ್ನೋಂಥದ್ದು ನೀವು ಪ್ರಯತ್ನ ಪಟ್ಟು ತಿನ್ನಬೇಕು. ಮತ್ತು ಬೀನ್ಸನ್ನು ತೊಳೆದು ಹಸಿದೇನೆ ಜಾಸ್ತಿ ತಿನ್ನಿ. ಮತ್ತು ಜವಳಿಕಾಯಿ ತಿನ್ನಿರಿ. ಮತ್ತು ಕ್ಯಾರೆಟು ಮತ್ತು ಇದು ಬೀಟ್ರೋಟನ್ನು ತಿನ್ನಿರಿ. ಮತ್ತು ಆಲೂಗೆಡ್ಡೆ ತಿನ್ನೋಕ್ಕಾಗೋದಿಲ್ಲ, ಗ್ಯಾಸ್ಟ್ರಿಕ್ ಇರ್ತೈತೆ ಅಂತಾರೆ, ಬೇಡ, ಆಲೂಗೆಡ್ಡೆ ಸ್ಕಿಪ್ ಮಾಡಿ. ಮತ್ತು ಎಲ್ಲ ತರಕಾರಿಗಳನ್ನು ನಾವು ಹಸಿದೆ ತಿನ್ನೋದ್ರಿಂದ ನಮಗೆ ಶುಗರ್ ಲೆವೆಲ್ಲು, BPದು ಎಲ್ಲದೂ ನಾರ್ಮಲ್ ಬರುತ್ತೆ, ನಾರ್ಮಲ್ ಬರುತ್ತೆ. ನೀವು ಚೆಕ್ ಮಾಡಿ ನೋಡಿ ಬೇಕಿದ್ರೆ. ಮತ್ತು ನಮಗೆ ಎಲ್ಲದನ್ನು ಔಷಧಿನೇ ಆಹಾರ ತಟ್ಟೆಯಲ್ಲಿ ಬರಬೇಕು. ಔಷಧಿ ಬಿಟ್ಟು ಆಹಾರವನ್ನೇ ಔಷಧಿ ರೂಪದಲ್ಲಿ ಸೇವನೆ ಮಾಡಬೇಕು. ಹಂಗೆ ನಾವು ಇದು ನೋಡಿ, ಇದು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇದನ್ನು ನಾವು ಒಂದು ಸ್ವಲ್ಪ ಸ್ವಲ್ಪ ಸೊಪ್ಪು ಉಳ್ಸೊಪ್ಪು ಮಾಡ್ತೀವಲ್ಲ, ಆ ರೀತಿನೂ ಮಾಡ್ಕೊಂಡು ತಿನ್ಬೋದು. ಸೊಪ್ಪಿನ ಜೊತೆಗೆ ಪಾಲಕ್ ಸೊಪ್ಪಿನ ಜೊತೆಗೆ ಸಾಂಬಾರು ಮಾಡ್ತಿದ್ವಲ್ಲ ಹಂಗೆ ಇದು ನಾನು ಕರಿ ಉತ್ತರಾಣಿ ಅಂತೀವಿ. ಇದನ್ನು ನಾವು ಕುಡಿ ಕುಡಿ ಹಿಂಗೆ ಜಿಗಿಟಿ ಹಸಿದೆ ತಿಂದರೆ, ನಾನು ಹೇಳಿದ್ದೇನಲ್ಲ, ಮೂಲವ್ಯಾಧಿಗಂತೂ ರಾಮಬಾಣ ಇದು. ಹಸಿದೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಹಸಿದು ಕುಡಿ ಕುಡಿ ಈ ಟೈಪು ಕಿತ್ಕೊಂಡು ತಿನ್ನಿರಿ, ಏನೂ ಆಗೋದಿಲ್ಲ.
ಮೂಲವ್ಯಾಧಿ ಹೇಳಕ್ಕೆ ಹೆಸರಿಲ್ದಂಗೆ ಹೋಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ದಿನ ಆದರೆ ಒಂದು 15 ದಿನ ತೊಗೊಳುತ್ತೆ ಅಷ್ಟೇ. ಎಂಥ ಮೂಲವ್ಯಾಧಿ ಆದ್ರೂ ಬುಡ ಸಮೇತ ಹೋಗುತ್ತಂತ ಹೇಳ್ತೀನಿ. ಇದು ನಮ್ಮ ಆಹಾರ ತಟ್ಟೆಯಲ್ಲಿ ಬರಬೇಕು. ಆಹಾರ ತಟ್ಟೆಯಲ್ಲಿ ಹೆಂಗೆ ಬರಬೇಕು? ಹುಳ್ಸೊಪ್ಪಿನ ಜೊತೆಗೆ ಸೊಪ್ಪಿನ, ಪಾಲಕ್ ಸೊಪ್ಪಿನ ಜೊತೆಗೆ ಇದನ್ನು ಬೆರಕೆ ಸೊಪ್ಪು ಟೈಪು ಹಾಕಿ ನಾವು ಸೊಪ್ಪಿನ ಸಾಂಬಾರು ಮಾಡ್ಬೋದು. ಓಕೆನಾ? ಕೊತ್ತಂಬರಿ ಸೊಪ್ಪಾಯಿತು, ಇದಾಯಿತು, ಎಲ್ಲ ಆಯಿತು. ಇದೇ ರೀತಿ ನಾವು ಎಲ್ಲ ಸೊಪ್ಪುಗಳನ್ನು ಬೇಲಿಗೆ ದಾಗಡಿ ಬಳ್ಳಿ ಆಗಿರ್ಬೋದು, ನುಗ್ಗೆ ಸೊಪ್ಪಾಗಿರ್ಬೋದು. ನುಗ್ಗೆ ಸೊಪ್ಪಿನಾಗಿಲ್ಲಿ ಅತಿ ಹೆಚ್ಚು ಹೇರಳವಾಗಿ ಐರನ್ನು, ಕ್ಯಾಲ್ಸಿಯಂ ಇರುತ್ತೆ. ಪ್ಲೀಸ್, ನಿಮಗೆ ಗೊತ್ತಾಗಿತ್ತೆ ಅದ್ರದ್ದು. ಮತ್ತು ಅದನ್ನು ತೊಗೊಂಡು ಎಲ್ಲದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ನಾವು ಅತಿ ಹೆಚ್ಚು. ಅದರಿಂದ ನಮಗೆ ತುಂಬಾ ಒಳ್ಳೆ ಆರೋಗ್ಯದ ಮೇಲೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದೊಂದಾಗಲಿ, ನಮಗೆ ಕಣ್ಣು ಮಂಜು ಮಂಜು ಆಗ್ತಿರ್ತವೆ ಎಲ್ರಿಗೂ. ಶುಗರು BP ಇದ್ದವ್ರಿಗೆ ಕಣ್ಣು ಮಂಜು ಮಂಜಾಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಏನೇನೋ ಆಗ್ತವೆ. ಅದರಿಂದ ನಾವು ತಪ್ಪಿಸ್ಕೊಂಡು ಆರೋಗ್ಯವಾಗಿರ್ಬೇಕಂದ್ರೆ ನಾನು ಹೇಳೋ ರೀತಿ ಆಹಾರ ಪದ್ಧತಿಯಲ್ಲಿ ಇರಬೇಕು. ಮತ್ತು ಇದೊಂದು ವಾರ ಆದಮೇಲೆ ನಾವು ಜಾಸ್ತಿ ಏನು ತಿಂತಾ ಇರಬೇಕು, ಮಜ್ಜಿಗೆ ಅನ್ನ ಊಟ ಮಾಡ್ಬೋದು. ನಮ್ಗೆ ಹಶ್ವಾಯಿತು, ತಡ್ಕೊಳಕ್ಕಾಗೋದಿಲ್ಲ ಅಂತಂದರೆ ಮಜ್ಜಿಗೆ ಅನ್ನ ಊಟ ಮಾಡಿರಿ. ಈ ತರಕಾರಿಗಳು ತಿನ್ಕಂತ ಈ ಒಂದು ವಾರ ನಾನು ಹೇಳಿದ್ದು ಒಂದು ಸ್ವಲ್ಪ ಮಜ್ಜಿಗೆ ಅನ್ನ ಊಟ ಮಾಡ್ಬೋದು. ಮತ್ತು ರಾಗಿ ಗಂಜಿ ಕುಡಿಬೋದು. ನಮಗೆ ರಾಗಿ ಗಂಜಿನ ಮಜ್ಜಿಗೆ ಒಳಗೆ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ತಂಪಾಗುತ್ತೆ ದೇಹಕ್ಕೂ, ಶುಗರ್ ಲೆವೆಲ್ ನಾರ್ಮಲ್ ಇರುತ್ತೆ. ನಮಗೆ ಶುಗರ್ನೇ ಓಡಿಸ್ಬೇಕಂತಂದರೆ ನಾವು ಒಂದು ವಾರ ಬರೀ ಹಸಿ ತರಕಾರಿನೇ ತಿನ್ನಬೇಕು. ಹಸಿ ತರಕಾರಿನೂ ಮತ್ತು ಹಣ್ಣುಗಳನ್ನ ಸೇವನೆ ಮಾಡ್ಕೊತ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಅದಾದ ನಂತರ ನಮಗೆ ನಮ್ಮ ಜೀವನ ಶೈಲಿ ಹೆಂಗಿರಬೇಕು ಅಂದರೆ ಬೇಗ ಎದ್ದೇಳಬೇಕಂತೆ. ನಾನು ಅಷ್ಟೇ ಬೇಗ ಏಳ್ತಾ ಇಲ್ಲ, ಬೇಗ ಏಳಬೇಕಂತೆ. ಬರಿಗಾಲಲ್ಲಿ ನಡಿಬೇಕು ಜಾಸ್ತಿ. ಇವಾಗ ನಡೆಯೋದಿಲ್ಲ, ಎಲ್ಲ ವೆಹಿಕಲ್ಸ್ ಬಂದ್ಬಿಟ್ಟಿದ್ದಾವೆ. ಎಲ್ಲೋದ್ರೂ ಇಲ್ಲಿ ಇವಾಗ ಎಲ್ಲ ಮೋಷನ್ಗೆ ಹೋಗ್ಬೇಕು ಹೊರಗಡೆ ಅಂತಂದ್ರೂ ಬೈಕ್ ತಗೊಂಡು ಒಂದು ಬಾಟ್ಲಿ ನೀರು ಇಟ್ಕೊಂಡು ಹೋಗ್ಬಿಡ್ತಾರೆ ಗಂಡ್ಮಕ್ಳು ನೋಡಿ ಮಸ್ತ್ ಮಸ್ತ್ ಜನನ. ಅದನ್ನು ತಪ್ಪಿಸ್ಬೇಕು. ನಡೆಯೋದು ಜಾಸ್ತಿ ಒಂದು 45 ಮಿನಿಟ್ ಒಂದು ದಿನಕ್ಕೆ ಒಂದು ಮುಕ್ಕಾಲು ಗಂಟೆ ನಡೆದ್ರೆ ಹೃದಯ ಹೇಳುತ್ತೆ, ನನಗೆ ನೀನು ಮುಕ್ಕಾಲು ಗಂಟೆ ನೀನು ನಡೆದ್ರೆ ನಿನಗೆ ಜೀವನ ಪರ್ಯಂತ ನಾನು ನಿನ್ನ ಜೊತೆಗೆ ಮಿಡಿತೀನಿ ಅಂತ ಹೇಳುತ್ತಂತೆ ಹೃದಯ. ಅದಕ್ಕೋಸ್ಕರ ನೀವು ಬರಿಗಾಲಲ್ಲಿ ನಡೆದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಅವಾಗೆಲ್ಲ ಹೊಲ್ದೊಳಗೆಲ್ಲ ಕೆಲಸ ಮಾಡೋಕ್ಕೆ ಬರಿಗಾಲಲ್ಲಿ ಇದು ಮಾಡೋರು, ಬೆವರೆಲ್ಲ ನ್ಯಾಚುರಲ್ ಆಗಿ ಬೆವ್ರು ಬರೋದು. ಇವಾಗೆಲ್ಲ ಜಿಮ್ಗೆ ಹೋಗಿ ಬೆವ್ರು ಬರೆಸ್ತಾರೆ, ಅದು ಅಲ್ಲ, ಆರೋಗ್ಯ ಇರೋದಿಲ್ಲ, ಅದೆಲ್ಲ ತಾತ್ಕಾಲಿಕ. ಓಕೆನಾ? ಇಂಥ ಎಲ್ಲ ತರಕಾರಿಗಳನ್ನ ತಿಂದು ನಮ್ಮ ಆರೋಗ್ಯ ಶೈಲಿನ ಸುಧಾರಿಸ್ಕೊಳ್ಬೇಕು, ಚೆನ್ನಾಗಿಟ್ಕೊಳ್ಬೇಕು ಅಂತ ಹೇಳ್ತೀನಿ. ಮತ್ತು ಬೆಳಗ್ಗೆ ಬೇಗ ಏಳಬೇಕು, ಒಂದು ಬೇಗ ಎದ್ದು ನೀರು ಕುಡಿಬೇಕು, 2 ಗ್ಲಾಸ್ ನೀರು ಕುಡಿಬೇಕು.
ನೀರು ಎಷ್ಟು ಹೆಚ್ಚು, ಅತಿ ಹೆಚ್ಚು ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ನೀರು ಕುಡಿಬೇಕು. ಮತ್ತು ಮಧ್ಯಾಹ್ನ ಬೆಳಗ್ಗೆ ಆಹಾರ ನಮ್ದು ಹೆಂಗಿರ್ಬೇಕಂದ್ರೆ 8 ಗಂಟೆ 8:30 ಒಳಗೆ ಆಹಾರ ಸೇವನೆ ಮಾಡಬೇಕು. ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಆರೋಗ್ಯ ಇರಬೇಕಂದ್ರೆ ಸೇವನೆ ಮಾಡಬೇಕು. ಮತ್ತು ಮಧ್ಯಾಹ್ನದ ಊಟ 1:30 ಒಳಗೆ ಊಟ ಮಾಡಬೇಕು. ನೈಟ್ ಊಟ 8, 8, 8:30ಗೆ ಊಟ ಮಾಡಿಬಿಡಬೇಕು. ಮತ್ತು ಬೇಗ ಮಲಗಬೇಕು, ಬೇಗ ಏಳಬೇಕು. ಇವಾಗೆಲ್ಲ ಫೋನ್ಗಳು ಬಂದಿದೆ, ನನ್ನೂ ಒಳಗಂಡು ಹೇಳ್ತಾ ಇದ್ದೀನಿ. ಫೋನ್ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ, 12 ಗಂಟೆ ಆದರೂ ನಿದ್ದೆ ಮಾಡೋದಿಲ್ಲ. ಬೆಳಗ್ಗೆ 7 ಗಂಟೆ 8 ಗಂಟೆಗೆ ಎದ್ದೇಳ್ತೀವಿ. ಅದಕ್ಕೋಸ್ಕರ ನಮ್ಮ ಆರೋಗ್ಯಗಳನ್ನ ಕೆಡ್ತಾ ಇದ್ದೇವೆ. ನಮಗೆ ಮತ್ತೆ ತಿರ್ಗಾ ಚಯಾಪಚನ ಕ್ರಿಯೆ ಸರಿ ಹೋಗಬೇಕು. ಚಯಾಪಚನ ಕ್ರಿಯೆ ಸರಿ ಹೋಗ್ಬೇಕಂತಂದರೆ ನಾವು ಅತಿ ಹೆಚ್ಚು ನೀರು ಸೇವನೆ ಮಾಡಬೇಕು, ಈ ಥರ ತರಕಾರಿಗಳನ್ನ ಸೇವನೆ ಮಾಡಬೇಕು. ನಮಗೆ ಹೇಳಿದ್ದೀನಲ್ಲ, ಜಾಸ್ತಿ ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು, ಆಯಿಲನ್ನು ಚೇಂಜ್ ಮಾಡಬೇಕು. ನಾವು ಆದಷ್ಟು ಮಟ್ಟಿಗೆ ಗ್ಯಾಸನ್ನು ಅವಾಯ್ಡ್ ಮಾಡಿ ಒಲೆ ಮೇಲೆ ಅಡುಗೆಯನ್ನು ಮಾಡೋದು ಇದು ಮಾಡಬೇಕು ಅಂತ ಹೇಳ್ತೀನಿ. ಹಾಗಾಗಿ ನಿಮಗೆ ಈ ವಿಡಿಯೋ ಅತಿ ಹೆಚ್ಚು ಕೊರಿತಾರಂತ ಬೇಜಾರು ಮಾಡ್ಕೊಂಡ್ಬೇಡಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಕ್ಕೋಸ್ಕರ ನಾನು ಈ ರೀತಿ ಹೇಳ್ಬೇಕಾಯ್ತು, ಹೇಳಿದ್ದೀನಿ. ಅದು ನಿಮ್ಮ ಯಾವ ಯಾವ ರೀತಿ ತೊಗೊಳ್ತೀರ ಬಿಡ್ತೀರ ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ಅದು ಹೇಳೋದು ಧರ್ಮ ಇತ್ತು, ನಮ್ಗೆ ಹೇಳಿದ್ದೀನಿ ಫ್ರೆಂಡ್ಸ್, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ತುಂಬ ನಮ್ಮ ವಿಡಿಯೋ ಯಾರು ನೋಡ್ತಿದ್ದೀರೋ ಅವ್ರು ಯಾರನ್ನು ಲೈಕನ್ನು ಕೊಡ್ತಿಲ್ಲ, ಕಮೆಂಟ್ಸನ್ನು ಮಾಡ್ತಿಲ್ಲ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಾನು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮೊಂದಿಗೆ ಬರ್ತಿರ್ತೀನಿ, ಓಕೆನಾ friends? Thank you friends, thank you, thank you so much.